ಆತ್ಮೀಯರೇ, ಸೌಂದರ್ಯ ಅಂತಕ್ಕಂಥದ್ದು ಎಲ್ಲಿದೆ ಅಂದರೆ ನಾವು ಕಾಣತಕ್ಕಂತಹ ಕಣ್ಣಿನಲ್ಲಿ, ಕಿವಿಯಲ್ಲಿ ಇರ್ತಕ್ಕಂಥದ್ದು. ಅಂತಹ ರಸಾಸ್ವಾದನೆಯನ್ನು ಉಣಬಡಿಸಿರ್ತಕ್ಕಂತಹ ಎಲ್ಲ ಕಲಾವಿದರಿದ್ದಾರೆ. ಅವರೆಲ್ಲರಿಗೂ ಕೂಡ ಮಾರ್ಗದರ್ಶಕ ಪ್ರಾಯರಾಗಿ ಹಿರಿಯರಿದ್ದಾರೆ ವಿದ್ವಾನ್ ನುಗ್ಗಿಮಕ್ಕಿ ರಾಮಚಂದ್ರರಾಯರು. 1948ರಲ್ಲಿ ಜನನ. ಅಲ್ಲಿಗೆ ಅವರ ವಯಸ್ಸು ಎಷ್ಟು ಅಂತ ನೀವೇ ಲೆಕ್ಕ ಹಾಕ್ಕೋಬೇಕು, ನಾನು ಹೇಳೋಲ್ಲ. ಸಾವಿತ್ರಮ್ಮ ನರಸಿಂಹಯ್ಯ ಅವರ ದಂಪತಿಯಾಗಿ ಜನಿಸಿದಂಥವರು. 18ನೇ ವಯಸ್ಸಿನಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಜೀವನವನ್ನು ಆರಂಭ ಮಾಡಿದ್ದಾರೆ. ಶ್ರೀ ಕಾಂಚನ ಲಕ್ಷ್ಮೀನಾರಾಯಣ ಸಂಗೀತ ಸಂಸ್ಥೆ ಲಯಚತುರ ಎಂದು ಬಿರುದು ಇದ್ದಂತಹ ಮೃದಂಗ ವಿದ್ವಾನ್ ವಿ ಕಾಂಚನ ವಿ ಮೂರ್ತಿಯವರಲ್ಲಿ ಅವರ ವಿದ್ಯಾಭ್ಯಾಸವನ್ನು ಆರಂಭ ಮಾಡಿದಂಥದ್ದು. 1972ರಿಂದ ಹೆಸರಾಂತ ಕಲಾವಿದರಿಗೆ ಪಕ್ವವಾದ್ಯವನ್ನು ನುಡಿಸ್ತಾ ಬಂದಿದ್ದಾರೆ. ಅಲ್ಲದೆ ಶೃಂಗೇರಿಯಲ್ಲಿನ ತಮ್ಮ 45 ವರ್ಷಗಳ ಸುದೀರ್ಘವಾದಂತಹ ವಾಸದ ಸಮಯದಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಮಲೆನಾಡಿದಾದ್ಯಂತ ಶಾಸ್ತ್ರೀಯ ಸಂಗೀತದ ಪ್ರಚಾರದಲ್ಲಿ ಬಹುಮುಖ್ಯವಾದಂತಹ ಪಾತ್ರವನ್ನು ವಹಿಸಿದ್ದಾರೆ. ಕೃಷಿಯ ಕಾಯಕ, ಅದರ ಜೊತೆ ಜೊತೆಯಲ್ಲಿ ಮೃದಂಗವಾದನ ತರಬೇತಿಯನ್ನು ಕೂಡ ನೀಡಿದ್ದಾರೆ. ಹಲವಾರು ಶಿಷ್ಯರನ್ನು ಸಂಪಾದನೆ ಮಾಡಿದ್ದಾರೆ. ಇದೆಲ್ಲಕ್ಕೆ ಕಿರೀಟಪ್ರಾಯವಾಗಿ ಅವರು ನೆನಪಿಸ್ಕೊಳ್ತಕ್ಕಂತಹದ್ದು, ಜೀವನ ಪರ್ಯಂತ ನೆನಪಿನಲ್ಲಿ ಇರ್ತಕ್ಕಂತಹದ್ದು, ಯಾವ ಒಂದು ಅಪರೂಪದ ಕೃತಿಗಳನ್ನು ವಿಶೇಷ ಕಂಠದಲ್ಲಿ ಕೇಳಿದರೆ ನಾವೆಲ್ಲರೂ ಕೂಡ ಬಹಳ ಸಂತೋಷವನ್ನು ಪಡ್ತೇವೋ ಅಂತಹ ಮಹಾರಾಜಪುರಂ ಸಂತಾನಂ ಏನಿದ್ದಾರೆ ಅವರಿಗೆ ಶಾರದಾ ಪೀಠದ ಸಭಾಂಗಣದಲ್ಲಿ ಶೃಂಗೇರಿಯಲ್ಲಿ ಪಕ್ವವಾದ್ಯವನ್ನು ನುಡಿಸಿದಂತಹ ಒಂದು ಮಧುರವಾದ ನೆನಪೇನಿದೆ ಅದು ಬಹಳ ವಿಶೇಷವಾದಂತಹದ್ದು. ಇತ್ತೀಚೆಗೆ 2013ರಿಂದ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ನಿರ್ಮಿತಿ ಮತ್ತು ಸುಸ್ವರಲಯ ಈ ಸಂಸ್ಥೆಗಳ ಮೂಲಕ ಹಲವಾರು ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡಿದ್ದಾರೆ. ಪ್ರಸ್ತುತ ತಮ್ಮದೇ ಲಯಶೃಂಗ ಎಂಬತಕ್ಕಂತಹ ಒಂದು ಸಂಗೀತ ಕಲಿಕಾ ತರಬೇತಿಯ ಕಾರ್ಯಾಗಾರವನ್ನು ಮಾಡಿಕೊಂಡು ಅಲ್ಲಿ ಎಲ್ಲರಿಗೂ ಕೂಡ ಸಂಗೀತವನ್ನು, ಆ ಲಯವಾದವನ್ನು ಕಲಿಯುವಂತಹ ಪ್ರಕ್ರಿಯೆಯನ್ನು ನಡೆಸಿಕೊಡ್ತಾ ಇದ್ದಾರೆ. ಇಂತಹ ಒಂದು ವಿಶೇಷವಾದಂತಹ ಸತ್ವಯುತ ಚೈತನ್ಯ ಅಂತ ನಾವು ದಿವ್ಯ ಚೈತನ್ಯದ ಮೂಲಕವಾಗಿ ಕರೀತಕ್ಕಂತಹದ್ದು. ಆ ಸತ್ವಯುತ ಚೈತನ್ಯ ಎಲ್ಲಿ ಇರುತ್ತೋ ಅಂತಹ ಚೈತನ್ಯವಕ್ಕೆ ನಮ್ಮ ಆರಾಧ್ಯ ಗುರುಗಳು ಇಲ್ಲಿಯ ಸ್ಥಾನದಲ್ಲಿ ಏನಿದ್ದಾರೆ ಆ ಗುರುಗಳ ಮೂಲಕವಾಗಿ ಗುರುಕೃಪಾ ಪ್ರಸಾದಪೂರ್ವಕವಾಗಿ ಒಂದು ಪುರಸ್ಕಾರವನ್ನು ಕೊಡ್ತಕ್ಕಂತಹ ಒಂದು ಪ್ರಕ್ರಿಯೆಯನ್ನು ಈ ವರ್ಷದ ಗುರುಪೂರ್ಣಿಮೆಯ ದಿನದಿಂದ ದಿವ್ಯ ಚೈತನ್ಯ ಆರಂಭವನ್ನು ಮಾಡಿದೆ. ಈಗಾಗಲೇ ಇಬ್ಬರು ಪ್ರವರ್ಧಮಾನಕ್ಕೆ ಬರ್ತಾ ಇರತಕ್ಕಂತಹ ಸಂಸ್ಕೃತ ಅಧ್ಯಯನ ಮಾಡಿರತಕ್ಕಂತಹ ಇಬ್ಬರು ಯುವಕರು ಹಾಸನ ಜಿಲ್ಲೆಯವರೇನೆ, ಸಂಸ್ಕೃತದಲ್ಲಿ MAಯನ್ನು ಮಾಡಿದಂತಹದ್ದು, ಡಾಕ್ಟರೇಟನ್ನು ಪಡೆದಂಥವರು. ಅವರಿಬ್ಬರಿಗೆ ಗುರು ಪೂರ್ಣಿಮೆಯ ದಿನ ವಿಶೇಷವಾದಂತಹ ಒಂದು ಗುರುಕೃಪಾ ಪುರಸ್ಕಾರವನ್ನು ನೀಡಲಾಗಿತ್ತು. ಇವತ್ತು ನಮ್ಮೆಲ್ಲರ ಮುಂದೆ ಇರತಕ್ಕಂತಹ ಹಿರಿಯ ಚೈತನ್ಯಕ್ಕೆ ಅದೇ ರೀತಿಯಾದಂತಹ ಮತ್ತೊಂದು ಗುರುಕೃಪಾ ಪುರಸ್ಕಾರವನ್ನು ಪ್ರದಾನ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ದಯಮಾಡಿ ಬಂದು ಅದನ್ನು ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ತಮ್ಮ ಅಂತರಂಗದಲ್ಲಿ ಇರ್ತಕ್ಕಂತಹ ದಿವ್ಯ ಒಂದು ಕಲೆ ಏನಿದೆ, ಆ ಕಲೆಯನ್ನು ಇತರರಿಗೂ ಕೂಡ ಉಣಬಡಿಸ್ತಾ ಒಂದು ಶಕ್ತಿಯಾಗಿ ಇದ್ದು, ಆ ಮೂಲಕ ದೀಪ ಪ್ರಜ್ವಲನದ ಮೂಲಕ ಮತ್ತಷ್ಟು ದೀಪಗಳನ್ನು ಬೆಳೆಸ್ತಾ ಇರತಕ್ಕಂತಹ ಇಂತಹ ಸತ್ವಯುತ ಚೈತನ್ಯಗಳಿಗೆ ದಿವ್ಯ ಚೈತನ್ಯ ನೀಡತಕ್ಕಂತಹ ಒಂದು ವಿಶೇಷ ಪುರಸ್ಕಾರ ಅದು ದಿವ್ಯ ದೀಪಕ. ದಿವ್ಯ ದೀಪಕ ಎಂಬತಕ್ಕಂತಹ ಪುರಸ್ಕಾರ ಅದು ಪ್ರಸಾದ ರೂಪದಲ್ಲಿ, ಗುರುಪ್ರಸಾದ ರೂಪದಲ್ಲಿಯೇ ಕೊಡ್ತಕ್ಕಂತಹ ಒಂದು ವಿಶೇಷವಾದಂತಹ ಪುರಸ್ಕಾರ. ಬಾಲ್ಯದಲ್ಲೇ ತಮ್ಮನ್ನು ಸೆಳೆದ ಸಂಗೀತ ಕಲೆಯೆಡೆಗೆ ಆಕರ್ಷಿತರಾಗಿ ನಾದೋಪಾಸನೆಯ ಹಾದಿಯಲ್ಲಿ ಸಂಸ್ಕಾರ ಸಾಧನೆಗೆ ಅನುಗುಣವಾಗಿ ಮನೋಧರ್ಮ ಅವಲಂಬಿತವಾಗಿರುತ್ತದೆ ಎಂಬುದನ್ನು ಮನಗಂಡು ಅವನದ್ಧ ವಾದ್ಯವಾದನ ನೈಪುಣ್ಯತೆಯನ್ನು ಸಾಧಿಸಿ ತನ್ನ ಭಾವಾಭಿವ್ಯಕ್ತಿಗೆ ಅನುಗುಣವಾಗಿ ಸಂಗೀತದ ಸಂಗತಿಗಳನ್ನು ಪ್ರಸ್ತುತಪಡಿಸುವಂತಹ ಗಾಯಕನನ್ನು ಅನುಸರಿಸಿ ಪಕ್ಕವಾದ್ಯದ ಒಡನಾಟ ನೀಡುವ ಪಕ್ವತೆ, ಭಾವವನ್ನು ಅನುಸರಿಸಿ ಲಯವನ್ನು ಕಾಯ್ದುಕೊಳ್ಳುವ ಕ್ಷಮತೆಯನ್ನು ಹೊಂದಿ ಲಯತಾನ ಶಿಕ್ಷಾ ಪ್ರದಾತೃವಾಗಿ ಶಿಷ್ಯ ಸಂವರ್ಧನೆ ಮಾಡಿ ಸಂಗೀತ ಶಾರದೆಯ ಸಾರ್ಥಕ ಸೇವೆಗೆ ಸಾಧನೆಗೆ ಲಯವಿದ್ಯಾಭಾಸ್ಕರ, ಲಯಸಿರಿ, ಕಲಾದೀಪ್ತಿ, ಲಲಿತ ಕಲಾಕುಸುಮ ಈ ಉಪಾಧಿಗಳನ್ನು ಮುಡಿಗೆ ಏರಿಸಿಕೊಂಡರೂ ಸಹ ನಿರ್ಮಮ ಚಿತ್ತರಾಗಿ ಶ್ರೀಶ ಸೇವೆಗೆ ಸೊಗಸುಗ ಮೃದಂಗ ತಾಳಮು ಎನ್ನುತ್ತಾ ಜನಚಿತ್ತರಂಜನೆಗೆ ಕಲಾಸೇವೆಯನ್ನು ಮುಡಿಪಾಗಿಟ್ಟಿರುವ ಲಯಶೃಂಗ ತಾಳವಾದ್ಯ ಕಲಿಕಾ ಕೇಂದ್ರದ ಸಂಸ್ಥಾಪಕ ಶ್ರೀಮತಿ ಸಾವಿತ್ರಮ್ಮ ಶ್ರೀ ನರಸಿಂಹಯ್ಯನವರ ಸುಪುತ್ರ ವಿದ್ವಾನ್ ನುಗ್ಗಿಮಕ್ಕಿ ರಾಮಚಂದ್ರರಾವ್ ಇವರಿಗೆ ಗುರುಪ್ರೀತಿಯಾಗುವಂತೆ ಕಲಾಸೇವೆ ನಿರಂತರ ಸಂದಿರಲಿ ಎಂದು ಆಶಿಸಿ ಗುರುಕೃಪಾಪೂರಿತ ಪುರಸ್ಕಾರವನ್ನು ಗುರುಭಕ್ತ ಸಂದೋಹ ಮತ್ತು ನಾದಾಮೃತಾಸಕ್ತರ ಸಮ್ಮುಖದಲ್ಲಿ ಪ್ರೀತ್ಯಾದರದೊಂದಿಗೆ ಸಮರ್ಪಿಸಲು ಹರ್ಷಿಸುತ್ತೇವೆ. ಅಶೋಕ್ ಹಾರನಹಳ್ಳಿ ಅಧ್ಯಕ್ಷರು, ಮಲೆನಾಡು ತಾಂತ್ರಿಕ ಶಿಕ್ಷಣ ಸಮಿತಿ ಮತ್ತು ದಿವ್ಯ ಚೈತನ್ಯ ಬಳಗ. ಈ ಪುರಸ್ಕಾರವನ್ನು ನಮ್ಮೆಲ್ಲರ ಪರವಾಗಿ ಸಂಗೀತ ಪ್ರಿಯರು, ಸಂಗೀತಾಸಕ್ತರಿಗೆ ಹಲವು ಪ್ರೇರಣೆಗಳನ್ನು ಕೂಡ ಸಹಕಾರವನ್ನು ನೀಡ್ತಾ ಇರ್ತಕ್ಕಂತಹ ನಮ್ಮ ಆಕಾಶವಾಣಿ ವಾಣಿಯ ಮಾಸ್ಟರ್ ಶ್ರೀ ಶ್ರೀನಿವಾಸ್ ಅವರು ಬಂದು ಗೌರವವನ್ನು ಎಲ್ಲರ ಪರವಾಗಿ ಸಮರ್ಪಣೆ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.